ಪ್ರೇಮಗಾನ. ರಚನೆ: ವಳಕ್ಕುಂಜ ಗಣಪತಿ ಭಟ್, ಮವ್ವಾರು. ಗಾಯನ: ಭುವನೇಶ್ವರಿ ಭಟ್, ಬೆಳ್ಳಾರೆ. ಭಾವವೀಣೆಯಲ್ಲಿ ನಾದ ತೇಲಿ ಬಂತು, ನಲ್ಲ ಸನಿಹ ಬಂದ, ಕಣ್ಣು ನೋಟ ಚಂದ, ಚಿಗುರು ಮೀಸೆ ಅಂದ, ತೋಳಿನಲ್ಲಿ ಕೊರಳು ಬಳಸಿ ನಗುತ ನಿಂದ, ನಲ್ಲ ನಗುತ ನಿಂದ. ಭಾವವೀಣೆಯಲ್ಲಿ ನಾದ ತೇಲಿ ಬಂತು, ನಲ್ಲ ಸನಿಹ ಬಂದ, ಕಣ್ಣು ನೋಟ ಚಂದ, ಚಿಗುರು ಮೀಸೆ ಅಂದ, ತೋಳಿನಲ್ಲಿ ಕೊರಳು ಬಳಸಿ ನಗುತ ನಿಂದ, ನಲ್ಲ ನಗುತ ನಿಂದ. ನಾನಾಡೋ ಮಾತೆಲ್ಲ ಇಷ್ಟವಂತೆ, ಮಡಿಲಲ್ಲಿ ಮಲಗುವನು ಮಗುವಿನಂತೆ. ನಾನಾಡೋ ಮಾತೆಲ್ಲ ಇಷ್ಟವಂತೆ, ಮಡಿಲಲ್ಲಿ ಮಲಗುವನು ಮಗುವಿನಂತೆ. ಹಾಲಿನಲ್ಲಿ ಸಕ್ಕರೆಯು ಸೇರಿದಂತೆ, ಸೇರುವೆ ನೀ ನನ್ನ ಪ್ರಾಣದಂತೆ, ನನ್ನ ಪ್ರಾಣದಂತೆ. ಭಾವವೀಣೆಯಲ್ಲಿ ನಾದ ತೇಲಿ ಬಂತು, ನಲ್ಲ ಸನಿಹ ಬಂದ, ಕಣ್ಣು ನೋಟ ಚಂದ, ಚಿಗುರು ಮೀಸೆ ಅಂದ, ತೋಳಿನಲ್ಲಿ ಕೊರಳು ಬಳಸಿ ನಗುತ ನಿಂದ, ನಲ್ಲ ನಗುತ ನಿಂದ. ಈ ರೀತಿ ಹುಡುಗಾಟ ಇನ್ನೂ ತರವೇ, ಈ ದಿವ್ಯ ಪ್ರೇಮವನು ಹೇಗೆ ಮರೆವೇ. ಈ ರೀತಿ ಹುಡುಗಾಟ ಇನ್ನೂ ತರವೇ, ಈ ದಿವ್ಯ ಪ್ರೇಮವನು ಹೇಗೆ ಮರೆವೇ. ಈ ಬಾಳ ಸೌಭಾಗ್ಯ ನೀನೇ ದೊರೆಯೇ, ಒಂದಾಗಿ ನಲಿವ ನನ್ನ ಸಂಗಾತಿಯೇ, ನನ್ನ ಜೀವದ ಜೀವ. ಭಾವವೀಣೆಯಲ್ಲಿ ನಾದ ತೇಲಿ ಬಂತು, ನಲ್ಲ ಸನಿಹ ಬಂದ, ಕಣ್ಣು ನೋಟ ಚಂದ, ಚಿಗುರು ಮೀಸೆ ಅಂದ, ತೋಳಿನಲ್ಲಿ ಕೊರಳು ಬಳಸಿ ನಗುತ ನಿಂದ, ನಲ್ಲ ನಗುತ ನಿಂದ. ಭಾವವೀಣೆಯಲ್ಲಿ ನಾದ ತೇಲಿ ಬಂತು, ನಲ್ಲ ಸನಿಹ ಬಂದ, ಕಣ್ಣು ನೋಟ ಚಂದ, ಚಿಗುರು ಮೀಸೆ ಅಂದ, ತೋಳಿನಲ್ಲಿ ಕೊರಳು ಬಳಸಿ ನಗುತ ನಿಂದ, ನಲ್ಲ ನಗುತ ನಿಂದ.